HDK ಪ್ಲ್ಯಾನ್ ಫೇಲ್, picture Abhi ಶುರು. ಕುಮಾರಣ್ಣ BJP ಜೊತೆ ಕೈ ಜೋಡಿಸಿದ್ದು ಇದಕ್ಕೇನಾ? 6 ತಿಂಗಳ ಡೆಡ್ಲೈನ್, ಮಹಾ ಕುತಂತ್ರ ಬಟಾ ಬೈಲು. ಸೋಲು, ಮಹಾ ಸೋಲು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಕಂಡ ಮಹಾ ಸೋಲು ದಳಪತಿಗಳ ಜಂಗ ಬಲವನ್ನೇ ಉಡುಗಿಸಿಬಿಟ್ಟಿದೆ. ತಾವು ಸೋತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಗೆ 135 ಸೀಟುಗಳು ಬಂದ್ಬಿಟ್ಟವಲ್ಲ ಅನ್ನೋ ಆತಂಕ, ಸಿಟ್ಟು, ಹತಾಶೆ ದಳಪತಿಗಳನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಜೊತೆಗೆ ಸದಾ ಅತಂತ್ರ ಬರೋದನ್ನೇ ಕಾದು ಕೂತಿದ್ದ ದಳಪತಿಗಳಿಗೆ ಈಗ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕದಿದ್ರೆ 2028ರಲ್ಲೂ ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತ ಬರೋದು ಗ್ಯಾರಂಟಿ. ಹಾಗಾದ್ರೆ ದಳ ನೆಲಕಚ್ಚಲಿದೆ, ಕುಮಾರಣ್ಣನ ವರ್ಚಸ್ಸು ಪಾತಾಳಕ್ಕೆ ಬೀಳಲಿದೆ. ಹೀಗಾಗಿ ದಳಪತಿಗಳು ಆ ಒಂದು ದೊಡ್ಡ ಪ್ಲಾನ್ ಅನ್ನ ಹಾಕಿದ್ರು. ಅದಕ್ಕಾಗಿ 6 ತಿಂಗಳ ಡೆಡ್ ಲೈನ್ ತಗೊಂಡಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಆ ಪ್ಲಾನ್ ಫ್ಲಾಪ್ ಆಗೋ ಎಲ್ಲ ಸಾಧ್ಯತೆಗಳಿದ್ದು ಸದ್ಯದಲ್ಲಿ cm siddaramaiah ದಳಪತಿಗಳಿಗೆ ಹರರ್ ಪಿಕ್ಚರ್ ತೋರಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ ಏನದು ದಳಪತಿಗಳ ಮಹಾ ಪ್ಲಾನ್? ಕುಮಾರಣ್ಣ BJP ಜೊತೆ ಕೈ ಜೋಡಿಸಿದ್ದು ಇದಕ್ಕೇನಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ರಾಜಕಾರಣದಲ್ಲಿ ಪ್ರಾಸಿಕ್ಯೂಷನ್ ಮಹಾ ಸಮರವೇ ನಡೀತಾ ಇದೆ. ಪ್ರಾಸಿಕ್ಯೂಷನ್ ಅಸ್ತ್ರದ ಮೂಲಕ ಸಿಎಂ siddaramaiah ಹಣಿಯಲು ಕಮಲದಳ ಪಕ್ಷಗಳು ಯತ್ನಿಸುತ್ತಿವೆ. ಆದ್ರೆ ಅದೇ ಪ್ರಾಸಿಕ್ಯೂಷನ್ ಅಸ್ತ್ರವನ್ನ ಬಳಸಿಕೊಂಡು ರಾಜ್ಯ ಕಾಂಗ್ರೆಸ್ ಕಮಲದಳ ಪಕ್ಷಗಳ ಪ್ರಮುಖ ನಾಯಕರಿಗೆ ಬಿಸಿ ಮುಟ್ಟಿಸೋಕೆ ಭರ್ಜರಿ ಪ್ಲಾನ್ ಮಾಡಿದೆ. ಹೀಗಾಗಿ ಸದ್ಯ ಪ್ರಾಸಿಕ್ಯೂಷನ್ ಅಸ್ತ್ರ ಕಮಲದಳ ಪಕ್ಷಗಳ ನಾಯಕರುಗಳಿಗೆ ತಿರುಗುಬಾಣವಾಗುವ ಎಲ್ಲ ಸಾಧ್ಯತೆಗಳಿವೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಿಮ್ಮ hello kannada ಕೆಲ ದಿನಗಳ ಹಿಂದೆಯೇ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು, ಈ ಪ್ರಾಸಿಕ್ಯೂಷನ್ ಹಿಂದಿನ ಮಾಸ್ಟರ್ ಮೈಂಡ್ ಕುಮಾರಸ್ವಾಮಿ ಅಂತೇಳಿ. ಇದೀಗ ಅಸತ್ಯ ಎಲ್ಲಾ ಕಡೆ ಕಾಡ್ಗಿಚ್ಚಿನಂತೆ ಹರಡುತ್ತಿದೆ. ಇವತ್ತು ಕನ್ನಡಪ್ರಭ ಪತ್ರಿಕೆ ಕೂಡ ಈ ಕುರಿತು ಸುದ್ದಿ ಮಾಡಿದೆ. 6 ತಿಂಗಳಲ್ಲಿ ಸರ್ಕಾರ ಬೀಳಿಸಲು HDK ವಾಗ್ದಾನ. ದಿಲ್ಲಿಯಲ್ಲಿ ಅಮಿತ್ ಶಾ ಜೊತೆ ಸೀಕ್ರೆಟ್ ಪ್ಲಾನ್. ಅಮಿತ್ ಶಾ ಜೊತೆ ಮಾಜಿ ಪ್ರಧಾನಿ HD Deve Gowda ಮತ್ತು ಕೇಂದ್ರ ಸಚಿವ hd kumaraswamy ಇಂಥದ್ದೊಂದು ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ ಅಂತೇಳಿ ಇವತ್ತು ಕನ್ನಡಪ್ರಭ ಪತ್ರಿಕೆ ಸುದ್ದಿ ಮಾಡಿದೆ. ಈ ಸುದ್ದಿಯ ಪ್ರಕಾರ hd kumaraswamy ಮತ್ತು HD Deve Gowda ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಒಂದು ವಾಗ್ದಾನ ನೀಡಿದ್ದಾರಂತೆ. ಇನ್ನು ಕೇವಲ 6 ತಿಂಗಳಲ್ಲಿ ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸೋದಾಗಿ ಮಾತು ಕೊಟ್ಟಿದ್ದಾರಂತೆ. ಹೀಗಾಗಿನೇ ರಾಜ್ಯ ಸರ್ಕಾರ ಮತ್ತು siddaramaiah ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಪಡೆಯಲಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದೇ ಮಾತನ್ನ cm siddaramaiah ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದ್ದಾರೆ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ದಳಪತಿಗಳ ಈ ಕುತಂತ್ರ ನಡೆಯಲ್ಲ, ಮೂಡ ಆಗಲಿ ವಾಲ್ಮೀಕಿ ನಿಗಮದ ಅಕ್ರಮ ಪ್ರಕರಣದಲ್ಲಾಗಲಿ ನನ್ನ ಎಳ್ಳಷ್ಟು ಪಾತ್ರವಿಲ್ಲ. ಮೂಡ ಪ್ರಕರಣದಲ್ಲಿ ನನ್ನ ಬಾಮೈದನು ಸೇರಿದಂತೆ ಕುಟುಂಬದ ಯಾವುದೇ ಸದಸ್ಯರ ಹಸ್ತಕ್ಷೇಪವಿಲ್ಲ. ನನ್ನ ರಾಜಕೀಯ ಜೀವನಕ್ಕೆ ಕಪ್ಪು ಚುಕ್ಕೆ ಇಡುವ ಹುನ್ನಾರ ಹಾಗೂ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವ ದುರುದ್ದೇಶದಿಂದ ಪ್ರತಿಪಕ್ಷಗಳು ಕುತಂತ್ರ ನಡೆಸಿವೆ. ಇವರ ವಿರುದ್ಧ ಕಾನೂನು ಹೋರಾಟದ ಜೊತೆಗೆ BJP ಹಾಗೂ ಜೆಡಿಎಸ್ನವರ ಅಕ್ರಮಗಳನ್ನ ಹೊರಗೆಳೆದು ಜನರ ಮುಂದಿಡುವ ಮೂಲಕ ಅವರ ಕುತಂತ್ರ ಫಲಿಸದಂತೆ ಮಾಡಲು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತೇಳಿ cm siddaramaiah ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದ್ದಾರೆ ಎನ್ನಲಾಗ್ತಿದೆ. ರಾಜ್ಯಪಾಲರು ಖಾಸಗಿ ವ್ಯಕ್ತಿ ನೀಡಿದ ದೂರು ಆಧರಿಸಿ ವಿವೇಚನಾ ರಹಿತವಾಗಿ ತರಾತುರಿಯಲ್ಲಿ ಅನುಮತಿ ನೀಡಿದ್ದಾರೆ. ಆದ್ರೆ ಕೇಂದ್ರ ಸಚಿವ hd kumaraswamy ಅವರ ವಿರುದ್ಧ ಲೋಕಾಯುಕ್ತ ಎಸ್ಐಟಿನವರೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಕಳೆದ ನವೆಂಬರ್ನಲ್ಲೇ ಕೇಳಿದ್ರು ಕೊಟ್ಟಿಲ್ಲ.
ಅದೇ ರೀತಿ BJPಯ ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಅವರ ವಿರುದ್ಧವೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ದೂರುಗಳು ಬಂದಿದ್ರು. ಅದನ್ನ ರಾಜ್ಯಪಾಲರು ಪರಿಗಣಿಸಿಲ್ಲ. ನನ್ನ ವಿರುದ್ಧ ಮಾತ್ರ ತರಾತುರಿಯಲ್ಲಿ ಕೇಂದ್ರ ಸರ್ಕಾರ BJPಯವರ ಒತ್ತಡಕ್ಕೆ ಮಣಿದು ಅನುಮತಿ ನೀಡಿ ತಾರತಮ್ಯವೆಸಗಿದ್ದಾರೆ. ಇದರ ವಿರುದ್ಧ ಕಾನೂನು ಹೋರಾಟದಲ್ಲಿ ಜಯ ಸಿಗುವ ನಂಬಿಕೆ ಇದೆ ಅಂತಾನೂ cm siddaramaiah ಹೇಳಿದ್ದಾರೆ. ಇನ್ನು ರಾಜ್ಯಪಾಲರು ಪಕ್ಷಪಾತಿಯಂತೆ ಕೇವಲ ಆಡಳಿತ ಪಕ್ಷದ ನಾಯಕರ ವಿರುದ್ಧ ಮಾತ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ವಿಪಕ್ಷಗಳಿಗೆ ಅನುಕೂಲ ಮಾಡಿಕೊಟ್ರೆ ರಾಜ್ಯಪಾಲರನ್ನ ವಾಪಸ್ ಕರೆಸಿಕೊಳ್ಳುವಂತೆ ಆಗ್ರಹಿಸಿ ರಾಷ್ಟ್ರಪತಿಗಳ ಬಳಿಗೆ ನಿಯೋಗ ಕೊಂಡೊಯ್ಯಲು ಕೂಡ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರವಾಗಿದೆ ಎನ್ನಲಾಗ್ತಿದೆ. ಇನ್ನ ಸರ್ಕಾರವನ್ನ 6 ತಿಂಗಳಲ್ಲಿ ಅಸ್ಥಿರಗೊಳಿಸಲು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿರೋ ಕುಮಾರಸ್ವಾಮಿ ವಿರುದ್ಧವೇ ಗಣಿ ಅಕ್ರಮ ಕೇಳಿ ಬಂದಿದೆ. ಹೀಗಾಗಿ ಕುಮಾರಸ್ವಾಮಿ ಅವರನ್ನು ಕೂಡ ಕಾನೂನು ಅಸ್ತ್ರಗಳಿಂದಲೇ ಕಟ್ಟಿ ಹಾಕೋಕೆ siddaramaiah ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಕುರಿತು ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದ್ದು, ಸಾಂದರ್ಭಿಕ ಶಿಶು ಎಂದು ಹೇಳಿಕೊಂಡು ಭ್ರಷ್ಟಾಚಾರದ ಪಶುವಾಗಿರುವ ನವರಂಗಿ ಸ್ವಾಮಿಯವರು ರಾಜ್ಯವನ್ನ ತಿಂದು ತೆಗೆದಿರ ಪುರಾಣ ಹೇಳಿ ಮುಗಿಯಲಾರದಷ್ಟಿದೆ. ನನ್ನ ಸಹಿಯೇ ಅಲ್ಲ, ನಾನು ಸಹಿ ಹಾಕಿಯೇ ಇಲ್ಲ, ನಾನು ಸಹಿ ಹಾಕಿದ ನೆನಪೇ ಇಲ್ಲ ಎಂದು ಗಳಿಗೆಗೊಂದು ಸುಳ್ಳು ಹೇಳುವ hd kumaraswamy ಅವರ ಲೂಟಿ ಪುರಾಣದ ವಿವರವನ್ನ ಪತ್ರಿಕೆಗಳು ಬರೆದಿವೆ. ಕುಮಾರಸ್ವಾಮಿ ಅವರು ತಾವು ಪ್ರಾಮಾಣಿಕ ಎಂದು ಬಿಂಬಿಸಲು ಮಾಧ್ಯಮಗಳ ಮುಂದೆ ಕಸರತ್ತು ನಡೆಸುವ ಬದಲು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿದೆ. ಇದಷ್ಟೇ ಅಲ್ಲ, ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿ ನೀಡಿದ ವಿಳಾಸದಲ್ಲಿ ಅದರ ಕಚೇರಿಯೇ ಇರಲಿಲ್ಲ. ಈ ಕಂಪನಿಗೆ ಗಣಿಗಾರಿಕೆ ನಡೆಸಿದ ಅನುಭವವೇ ಇರಲಿಲ್ಲ. ಈ ಕಂಪನಿಗೆ ಬ್ಯಾಂಕ್ ಖಾತೆಯೇ ಇರಲಿಲ್ಲ. ಈ ಕಂಪನಿಗೆ ತೆರಿಗೆ ಸಂಖ್ಯೆಯೇ ಇರಲಿಲ್ಲ. ಈ ಕಂಪನಿ ವ್ಯಾಟ್ ಸಂಖ್ಯೆಯನ್ನು ಹೊಂದಿಲ್ಲ. ಇಂತಹ ಕಂಪನಿಗೆ ಗಣಿಗಾರಿಕೆಗೆ 550 ಎಕರೆ ಭೂಮಿ ಮಂಜೂರು ಮಾಡಲು ಶರಬರದ hd kumaraswamy ಅವರ ಹಿತಾಸಕ್ತಿ ಏನಿತ್ತು? ಇದು ಯಾರಿಗೆ ಸಂಬಂಧಿಸಿದ ಕಂಪನಿ? ಯಾರ ಬೇನಾಮಿ ಕಂಪನಿ? ಒಂದೇ ದಿನದಲ್ಲಿ ಭೂಮಿ ಮಂಜೂರು ಮಾಡುವ ಕಡತವು ಹಲವು ಉನ್ನತ ಅಧಿಕಾರಿಗಳ ಟೇಬಲ್ ದಾಟಿ ಅದೇ ದಿನ ಕುಮಾರಸ್ವಾಮಿ ಅವರು ತರಾತುರಿಯಲ್ಲಿ ಭೂಮಿ ಮಂಜೂರು ಮಾಡಿ ಸಹಿ ಹಾಕಿದ್ದಕ್ಕೆ ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿ ಅವರ ನಿರ್ದೇಶನ ಹಾಗೂ ಹಿತಾಸಕ್ತಿ ಇಲ್ಲದಿದ್ದರೆ ವಿಧಾನಸೌಧದಲ್ಲಿ ಇಷ್ಟು ವೇಗವಾಗಿ ಕಡತಗಳು ಟೇಬಲ್ ದಾಟುತ್ತಿದ್ದವೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಅದೇನೇ ಇದ್ರೂ ಇನ್ನು ಕೇವಲ 6 ತಿಂಗಳಲ್ಲಿ ಸಿದ್ದು ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತೇಳಿ HDK ಮತ್ತು HD ದೇವೇಗೌಡರು ಪ್ಲಾನ್ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದ್ದು, ಇದನ್ನ ರಾಜ್ಯ ಕಾಂಗ್ರೆಸ್ ಮತ್ತು cm siddaramaiah ಗಂಭೀರವಾಗಿ ತಗೊಂಡಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ಕೇಳಿ ಬಂದಿರೋ ಗಣಿ ಅಕ್ರಮವನ್ನೇ ಅಸ್ತ್ರ ಮಾಡಿಕೊಂಡಿರೋ ಕೈ ನಾಯಕರು ಕುಮಾರಸ್ವಾಮಿ ಅವರಿಗೆ ಇನ್ಮೇಲೆ ಅಸಲಿ ಪಿಕ್ಚರ್ ತೋರಿಸೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಅವರಿಗೆ ಕಾನೂನು ಸಂಕಷ್ಟ ಕಟ್ಟಿಟ್ಟ ಬುತ್ತಿಯ? ಸಾಕ್ಷ್ಯಾಧಾರಗಳು ಬಲವಾಗಿದ್ರೆ ಕುಮಾರಸ್ವಾಮಿ ಕೂಡ ಕಂಬಿ ಎಣಿಸ್ತಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.